ആരംഭം. അഗ്രേസര.
രണ്ട് നാലാണുങ്ങളും രണ്ട് രണ്ട് പെണ്ണുള്ളടത്തോട്ടെ.
സംഘ സമ്പദ. നിങ്ങളെ നിങ്ങളെ മുമ്പിൽ താഴെ ഒരു കൈ അന്തരത്തിൽ നിന്നോ. നല്ലോണം ബാക്കിലുണ്ടോ? കുറച്ച് മതി, ചെറിയൊരു ഗ്യാപ്പ് കിട്ടിയാൽ മതി. ധ്വജ പ്രണാം. ഏക് ദോ തീൻ. ആരംഭം. സംഘ ദക്ഷ. ഉപവിശം.
നവീൻ ഏനിയത്തോണ് ബദിർക്ക കാന്ത് ಕಾಪರಗುತ್ತದೆ. സംഘ സംഘമൊരേ ജപം ധന്യമിതിൽ പരം. സംഘ സംഘമൊരേ ജപം ഹൃദയത്തുടിപ്പുകളാവണം. സംഘമാവണമെൻ്റെ ജീവിതം എന്തു ധന്യമിതിൽ പരം. പുണ്യഭാരത ദേവിതൻ കഴലിൻ മനസ്സിലുറക്കണം. ശൂന്യ ജീവിതമാകയ തിരു ശോഭ കൊണ്ടു നിറയ്ക്കണം. തൃപ്പദത്തിലൊഴിഞ്ഞു വെക്കണം ഒക്കെയും പരമാദരം. സംഘ സംഘമൊരേ ജപം ഹൃദയത്തുടിപ്പുകളാവണം. സംഘമാവണമെൻ്റെ ജീവിതം എന്തു ധന്യമിതിൽ പരം. സ്വാർത്ഥ ചിന്തകൾ മായണം, പരമാർത്ഥ ബോധമുദിക്കണം. രാഷ്ട്രഭാവനയാ സ്വജീവിത ലക്ഷ്യമുള്ളിലുറക്കണം. ക്ഷുദ്രവൃത്തികൾ തേഞ്ഞുമാകണമുൾത്തടം പേകിനാവിലുമുള്ളിലുൾക്കട സംഘനിഷ്ഠ ജ്വലിക്കണം. സംഘ സംഘമൊരേ ജപം ഹൃദയത്തുടിപ്പുകളാവണം. സംഘമാവണമെൻ്റെ ജീവിതം എന്തു ധന്യമിതിൽ പരം.
ಪರಮ ಪವಿತ್ರ ಭಗವದ್ಧ್ವಜ ಸೇರಿರುವ ಹಿರಿಯ ಕಿರಿಯ ಕಾರ್ಯಕರ್ತರೇ, ಸ್ವಯಂ ಸೇವಕ ಬಂಧುಗಳೇ ಹಾಗೂ ಮಾತಾ ಭಗಿನಿಯರೇ, ಎಲ್ಲರಿಗೂ ಮೊದಲನೇದಾಗಿ rakshabandhan ಹಬ್ಬದ ಶುಭಾಶಯಗಳು. ನಮಗೆಲ್ಲ ತಿಳಿದಿರುವ ಹಾಗೆ ಶ್ರಾವಣ ಹುಣ್ಣಿಮೆ ದಿನ ಭಾರತದಾದ್ಯಂತ ನೂಲ ಹುಣ್ಣಿಮೆ ಅಥವಾ rakshabandhan ಉತ್ಸವವನ್ನು ಹಿಂದೂ ಧರ್ಮದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಭಾರತದ ಇತಿಹಾಸ ನೋಡಿದರೆ ನಾವು ಪ್ರತಿದಿನ ಪ್ರತಿ ಕ್ಷಣದಲ್ಲಿ ನಾವು ಒಂದೊಂದು ವಿಶೇಷ ದಿವಸವನ್ನಾಗಿ ಆಚರಿಸ್ತಾ ಇದ್ದೇವೆ, ವಿಶೇಷ ಕ್ಷಣವನ್ನಾಗಿ ಆಚರಿಸ್ತಾ ಇದ್ದೇವೆ.
ಪ್ರತಿ ಪ್ರತಿಯೊಬ್ಬರು ಒಂದೊಂದು ದಿನ ಒಂದೊಂದು ವಿಶೇಷ ದಿನವಾಗಿ ಆಚರಿಸ್ತಾ ಇದ್ದಾರೆ. ಸಂಘದಲ್ಲಿಯೂ ಅದೇ ರೀತಿ ಪದ್ಧತಿ ಇದೆ. ನಾವು ತಿಳಿದಿರುವ ಹಾಗೆ rakshabandhan ಉತ್ಸವ ನಿನ್ನೆಗೆ ನಿನ್ನೆ ಪ್ರಾರಂಭವಾಗಿದೆ. rakshabandhan ಉತ್ಸವ ಏನು ಅಂತ ಕೇಳಿದ್ರೆ, ಸಾಧಾರಣವಾಗಿ ನಾವೆಲ್ಲ ಹೇಳುವಂಥದ್ದು ತಂಗಿ ಅಣ್ಣನಿಗೆ ರಕ್ಷೆ ಕಟ್ಟುವಂಥದ್ದು. ಅದು ಯಾಕೆ ಅಂತ ಕೇಳಿದ್ರೆ, ಅಣ್ಣ ಶ್ರೇ- ಶ್ರೇಯಸ್ಸನ್ನು ಹೊಂದಬೇಕು, ಯಶ ಯಶಸ್ಸನ್ನು ಹೊಂದಬೇಕು, ಆ ಯಶಸ್ಸಿನಲ್ಲಿ ನನ್ನನ್ನು ಸಂರಕ್ಷಿಸಬೇಕು ಅಂತ ಹೇಳುವ ಒಂದು ಭಾವನೆಯನ್ನು ಇಟ್ಟುಕೊಂಡು ಅಣ್ಣನಿಗೆ ತಂಗಿ ರಾಖಿ ರಾಕ್ಷ- ರಾಖಿಯನ್ನು ಕಟ್ಟುತ್ತಾಳೆ. ಈ ರಾಖಿ ಕಟ್ಟುವುದರ ಮುಖಾಂತರ ಅಣ್ಣನ ಭ- ಭಾವನೆಯನ್ನು ಇರ್ತದೆ ಅಂತ ಹೇಳಿದ್ರೆ, ತಂಗಿ ನನಗೆ ರಕ್ಷೆ ಕಟ್ಟಿದ್ದಾಳೆ, ತಂಗಿಯನ್ನು ರಕ್ಷಣೆ ನಾನು ಮಾಡಬೇಕು ಅಂತ ಹೇಳುವ ಒಂದು ಭಾವನೆ ಅಣ್ಣನಲ್ಲಿ. ಸಂಬಂಧ ಉಳಿಸ್ಲಿಕ್ಕೋಸ್ಕರವ, ಅಕ್ಕ ತಂಗಿ ಸಂಬಂಧ ಉಳಿಸ್ಲಿಕ್ಕೋಸ್ಕರ ಮಾತ್ರ ಅಲ್ಲ, ಹಿಂದೂ ಧರ್ಮದ ರಕ್ಷಣೆಗೋಸ್ಕರ ನಮ್ಮ ರಕ್ಷಣೆ ಕಟ್ಟುವುದು.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ.
ತ್ವಯಾ ಹಿಂದೂ ಭೂಮೆ ಸುಖಂ ವರ್ಧಿತೋಹಂ.
ತ್ವಯಾ ಹಿಂದೂ ಭೂಮೆ ಸುಖಂ ವರ್ಧಿತೋಹಂ.
ಮಹಾಮಂಗಲೇ ಪುಣ್ಯಭೂಮೆ ತ್ವದರ್ತೆ.
ಮಹಾಮಂಗಲೇ ಪುಣ್ಯಭೂಮೆ ತ್ವದರ್ತೆ.
ಪದತ್ವೇ ಶಕಾಯೋ ನಮಸ್ತೆ ನಮಸ್ತೆ.
ಪದತ್ವೇ ಶಕಾಯೋ ನಮಸ್ತೆ ನಮಸ್ತೆ.
ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ.
ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ.
ಮೇ ಸಾದರಂ ತ್ವಾ ನಮಾಮೋ ವಯಂ.
ಇಮೇ ಸಾದರಂ ತ್ವಾ ನಮಾಮೋ ವಯಂ.
ತ್ವದೀಯಾಯ ಕಾರ್ಯಾಯ ಬದ್ಧಾ ಕಟೀಯಂ.
ತ್ವದೀಯಾಯ ಕಾರ್ಯಾಯ ಬದ್ಧಾಕಟೀಯಂ.
ಶುಭಾಮಾಶಿಷಂ ದೇಹಿ ತತ್ಪೂರ್ತಯೇ.
ಶುಭಾಮಾಶಿಷಂ ದೇಹಿ ತತ್ಪೂರ್ತಯೇ.
ಅಜೇಯಾಂಚ ವಿಶ್ವಸ್ಯ ದೇಹಿ ಶಕ್ತಿಂ.
ಅಜೇಯಾಂಚ ವಿಶ್ವಸ್ಯ ದೇಹಿ ಶಕ್ತಿಂ.
ಸುಶೀಲಂ ಜಗದ್ಯೇನ ನಮ್ರಂ ಭವೇತ್.
ಸುಶೀಲಂ ಜಗದ್ಯೇನ ನಮ್ರಂ ಭವೇತ್.
ಕೃತಂ ಚೈವ ಯತ್ಕಂಟಕಾಕೀರ್ಣಮಾರ್ಗಂ.
ಕೃತಂ ಚೈವ कीर्णमार्गम्
स्वयं स्वीकृतं न सुखं कारयेत्।
स्वयं स्वीकृतन्न सुखं कारयेत्।
समुत्कर्ष निःश्रेयसस्यैकमुग्रं
समुत्कर्ष निःश्रेयसस्यैकमुग्रम्
परं साधनं नाम वीरव्रतम्।
परं साधनं नाम वीरव्रतम्।
तदन्तःस्फुरत्वक्षयाध्येयनिष्ठा
तदन्तःस्फुरत्वक्षया ध्येयनिष्ठा
दन्ता प्रजागर्तु तीव्रानिशम्।
कृदन्त प्रजागर्तु तीव्रानिशम्।
विजेत्रे जनसंहता कार्यशक्ते
विजेत्रे जनसमता कार्यशक्ति
विधायास्य धर्मस्य संरक्षणम्।
विधायास्य धर्मस्य संरक्षणम्।
परं वै भवन्नेतुमेतत्स्वराष्ट्रम्
परं वै भवन्नेतुम्
समर्था भवत्वाशिषाते वृषम्।
समर्था भवत्वाशादेशम्।
भारत माता की जय।
भारत माता की जय।
ध्वज प्रणाम एक दो तीन। संघ वीर।
Audio Jungle.